Hello friends, super study IQ GKಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ RRB NTPC graduate level shift wise ಪ್ರಶ್ನೋತ್ತರಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ದರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಇತ್ತೀಚೆಗೆ ಬ್ರಿಕ್ಸ್ ಶೃಂಗಸಭೆಯು ರಷ್ಯಾದ ಟಾಟರ್ಸ್ತಾನ್ ಗಣರಾಜ್ಯದ ರಾಜಧಾನಿಯಾದ ಯಾವ ನಗರದಲ್ಲಿ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕಜಾನ್ನಲ್ಲಿ ನಡೀತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಬ್ರಿಕ್ಸ್ ಶೃಂಗಸಭೆಯು ಇತ್ತೀಚೆಗೆ ರಷ್ಯಾದ ಟಾಟರ್ಸ್ತಾನದ ಗಣರಾಜ್ಯದ ರಾಜಧಾನಿಯಾದ ಕಜಾನ್ನಲ್ಲಿ ನಡೆಯುತ್ತದೆ. ಇದು 2024ರ ಅಕ್ಟೋಬರ್ 2022-24ರಂದು ರಷ್ಯಾ ಆಯೋಜಿಸಿದ ಬ್ರಿಕ್ಸ್ ಶೃಂಗಸಭೆಯು 16ನೇ ಆವೃತ್ತಿಯಾಗಿತ್ತು ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ನ್ಯಾಯಾಂಗ ವಿಮರ್ಶೆಯು ಅರ್ಥವೇನು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನ್ಯಾಯಾಂಗದಿಂದ ಕಾನೂನುಗಳು ಮತ್ತು ಆದೇಶಗಳ ಸಿಂಧುತ್ವ ಪರಿಶೀಲನೆಯನ್ನು ನ್ಯಾಯಾಂಗ ವಿಮರ್ಶನೆ ಅಂತ ಕರೀತಾರೆ ಫ್ರೆಂಡ್ಸ್. ನ್ಯಾಯಾಂಗ ವಿಮರ್ಶೆ ಅಂದರೆ ಏನಪ್ಪ ಅಂತಂದರೆ ಕಾನೂನು ಅಥವಾ ಸುವ್ಯವಸ್ಥೆಯ ಸಿಂಧುತ್ವವನ್ನು ಪರಿಶೀಲಿಸಲು ಮತ್ತು ನಿರ್ಧರಿಸಲು ನ್ಯಾಯಾಂಗದ ಅಧಿಕಾರವನ್ನು ಪ್ರದರ್ಶಿಸುವುದು ನ್ಯಾಯಾಂಗ ವಿಮರ್ಶೆಯಾಗಿದೆ. ನ್ಯಾಯಾಂಗ ವಿಮರ್ಶೆಯನ್ನು ನ್ಯಾಯಾಂಗವು ಶಾಸಕಾಂಗ ಮತ್ತು ಕಾರ್ಯಕಾರಿ ಕ್ರಮಗಳನ್ನು ಪರಿಶೀಲಿಸುವ ಸಿದ್ಧಾಂತ ಎಂದು ವ್ಯಾಖ್ಯಾನಿಸಬಹುದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ತಪತಿ ನದಿ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? ಫ್ರೆಂಡ್ಸ್, ತಪತಿ ನದಿ ಬಂದ್ಬಿಟ್ಟು ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಹುಟ್ಟುತ್ತದೆ ಫ್ರೆಂಡ್ಸ್. ನರ್ಮದಾ ನದಿಯನ್ನು ಹೊರತುಪಡಿಸಿ ಪಶ್ಚಿಮ ದಿಕ್ಕಿಗೆ ಹರಿಯುವ ಮತ್ತು ಬಿರುಕು ಕಣಿವೆಯ ಮೂಲಕ ಹರಿಯುವ ಏಕೈಕ ನದಿಯೇ ತಪತಿ ನದಿ ನೋಡಿ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, 2023 ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕದಲ್ಲಿ 180 ದೇಶಗಳಲ್ಲಿ ಭಾರತ ಯಾವ ಸ್ಥಾನವನ್ನು ಪಡೆದುಕೊಂಡಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 93ನೇ ಸ್ಥಾನವನ್ನು ಪಡೆದುಕೊಂಡಿದೆ ಫ್ರೆಂಡ್ಸ್. ಇದು ರಿಪೀಟೆಡ್ ಕ್ವಶನ್ ನೋಡಿ ಫ್ರೆಂಡ್ಸ್. 12ನೇ ತಾರೀಕು ಮೊದಲನೇ ಶಿಫ್ಟ್ನಲ್ಲಿ ಈ ಪ್ರಶ್ನೆಯನ್ನು ಕೇಳಿದರು ಫ್ರೆಂಡ್ಸ್. ಇದು ಒಳ್ಳೆ ಒಳ್ಳೆ ರಿಪೀಟ್ ಆಗ್ತಾ ಇದೆ ಫ್ರೆಂಡ್ಸ್. ದಯವಿಟ್ಟು ಈ ಪ್ರಶ್ನೆಯನ್ನು ನೋಡಿಕೊಳ್ಳಿ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ NHRC ಪ್ರಸ್ತುತ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನ್ಯಾಯಮೂರ್ತಿ VS Ramasubramanian ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಪ್ರಸ್ತುತ ಅಧ್ಯಕ್ಷರ ನ್ಯಾಯಮೂರ್ತಿ ವಿ ರಾಮಸುಬ್ರಹ್ಮಣ್ಯಂ ಆಗಿರ್ತಾರೆ. ಅವರು ಭಾರತದ ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶರು ಕೂಡ ಆಗಿರ್ತಾರೆ ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸೈದ್ಧಾಂತಿಕ ಮತ್ತು ರಾಜಕೀಯ ವಿವಾದಗಳ ಕೇಂದ್ರವಾಗಿದ್ದ ಮೊಘಲ್ ಚಕ್ರವರ್ತಿ ಔರಂಗಜೇಬನ ಸಮಾಧಿ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಖುಲ್ದಾಬಾದ್, ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್. ಮೊಘಲ್ ಚಕ್ರವರ್ತಿ ಔರಂಗಜೇಬನ ಸಮಾಧಿ ಮಹಾರಾಷ್ಟ್ರದ ಖುಲ್ದಾಬಾದ್ನಲ್ಲಿ ಕಂಡುಬರುತ್ತದೆ. ಈ ಸ್ಥಳವು ಔರಂಗಜೇಬ್ ಜಿಲ್ಲೆಯ ಶೇಖ್ ಜೈನುದ್ದೀನ್ ಸಾಹೇಬ್ ಅವರ ದರ್ಗಾದ ಬಳಿ ಕಂಡುಬರುತ್ತದೆ. ಔರಂಗಜೇಬನ ಸಮಾಧಿ ಸರಳ ಮತ್ತು ಅಲಂಕಾರವಿಲ್ಲದೆ ಇದು ಅದನ್ನು ಅವರ ಆಶಯದ ಪ್ರಕಾರ ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಮಜುಲಿ ನದಿ ದ್ವೀಪವು ಈ ಕೆಳಗಿನ ಯಾವ ನದಿಯ ಮೇಲೆ ನೆಲೆಗೊಂಡಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬ್ರಹ್ಮಪುತ್ರ ನದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಮಜುಲಿ ನದಿ ದ್ವೀಪವು ಇದು ಒಂದು ದ್ವೀಪವಾಗಿದ್ದು ಇದು ಅಸ್ಸಾಂನ ಬ್ರಹ್ಮಪುತ್ರ ನದಿಯಲ್ಲಿದೆ. ಮಜುಲಿಯನ್ನು ವಿಶ್ವದ ದೊಡ್ಡ ನದಿ ದ್ವೀಪ ಎಂದು ಕರೆಯಲಾಗುತ್ತದೆ. 2016ರಲ್ಲಿ ಮಜುಲಿಗೆ ಜಿಲ್ಲೆಯ ಸ್ಥಾನಮಾನ ನೀಡಲಾಗಿದೆ. ಮಜುಲಿ ಎಂಬುದು ಅಸ್ಸಾಮಿ ಪದ ಎಂದರ್ಥ. ಇದರ ಅರ್ಥ ನೀರಿನಿಂದ ಸುತ್ತುವರೆದ ಪ್ರದೇಶ ಅಂತ ಹೇಳ್ಬೋದು. ಮಜುಲಿ ದ್ವೀಪವನ್ನು ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, MS ವರ್ಡ್ನಲ್ಲಿ Ctrl+H ಅನ್ನು ಎದಕ್ಕೆ ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಟ್ಯಾಬ್ಗಾಗಿ ಬಳಸಲಾಗುತ್ತೆ ಫ್ರೆಂಡ್ಸ್. MS ವರ್ಡ್ನಲ್ಲಿ ಡಾಕ್ಯುಮೆಂಟ್ನಲ್ಲಿರುವ ಎಲ್ಲ ವಿಷಯಗಳನ್ನು ಆಯ್ಕೆ ಮಾಡಲು Ctrl+A ಅನ್ನು ಬಳಸುತ್ತಾರೆ ಫ್ರೆಂಡ್ಸ್. ಅಂದರೆ ಇದು ನೋಡಿಕೊಳ್ಳಿ ಫ್ರೆಂಡ್ಸ್ ಶಾರ್ಟ್ಕಟ್ ಕೀಸ್ನ. MS ವರ್ಡ್ನಲ್ಲಿ ಆಯ್ಕೆ ಮಾಡಿದ ವಿಷಯವನ್ನು ದಪ್ಪವಾಗಿಸಲು ಅಂದರೆ ಇದನ್ನು ಯಾವ ಶಾರ್ಟ್ಕಟ್ ಕೀ ಬಳಸ್ತಾರಪ್ಪ ಅಂದ್ರೆ Ctrl+B ಅನ್ನು ಬಳಸಲಾಗುತ್ತದೆ ಫ್ರೆಂಡ್ಸ್. ಅಂದರೆ ಅದು ದಪ್ಪ ಅಂದರೆ ಬೋಲ್ಡ್ ಆಗಲು Ctrl+B ಅನ್ನು ಬಳಸ್ತಾರೆ ಫ್ರೆಂಡ್ಸ್. MS ವರ್ಡ್ನಲ್ಲಿ ಆಯ್ಕೆ ಮಾಡಿದ ವಿಷಯವನ್ನು ನಕಲಿಸಲು Ctrl+C ಅನ್ನು ಬಳಸಲಾಗುತ್ತದೆ. ಅಂದರೆ Ctrl+ copy ಮಾಡಲು Ctrl+C ಮತ್ತು ಪೇಸ್ಟ್ ಮಾಡಲು Ctrl+V ಅನ್ನು ಬಳಸ್ತಾರೆ ಫ್ರೆಂಡ್ಸ್. MS ವರ್ಡ್ನಲ್ಲಿ ಫಾಂಟ್ ಡೈಲಾಗ್ ಬಾಕ್ಸ್ ತೆರೆಯಲು Ctrl+D ಅನ್ನು ಬಳಸಲಾಗುತ್ತದೆ. ಇಲ್ಲಿ ಕಂಪ್ಯೂಟರ್ಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಿದ್ದಾರೆ ಫ್ರೆಂಡ್ಸ್. ದಯವಿಟ್ಟು ಕಂಪ್ಯೂಟರ್ ಪ್ರಶ್ನೆ ಉತ್ತರಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಿ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಸಂವಿಧಾನದ 74ನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗ್ರಾಮೀಣ ಸ್ಥಳೀಯ ಸ್ವಯಂ ಸರ್ಕಾರ 74ನೇ ತಿದ್ದುಪಡಿಗೆ ಸಂಬಂಧಿಸಿದೆ. ಪುರಸಭೆಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ನೀಡುವ ಮತ್ತು ಅವುಗಳನ್ನು ಸಂವಿಧಾನದ ಸಮಾನ ಭಾಗದ ಅಡಿಯಲ್ಲಿ ತರುವ ಪುರಸಭೆ ಕಾಯ್ದೆ ಎಂದು ಇವುಗಳನ್ನು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಸಮಕಾಲೀನ ಕರ್ನಾಟಕ ಸಂಗೀತದಲ್ಲಿ ಎಷ್ಟು ಮೇಳಕರ್ತ ರಾಗಗಳಿವೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 72 ರಾಗಗಳು ಕರ್ನಾಟಕ ಸಂಗೀತ ಮೇಳಕರ್ತದಲ್ಲಿ ಕಂಡುಬರುತ್ತವೆ. 72 ಮೇಳಕರ್ತಗಳನ್ನು ಸುಧಾ ಮಧ್ಯಮ ಮತ್ತು ಪ್ರತಿ ಮಧ್ಯಮ ಎಂದು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಕರ್ನಾಟಕ ಸಂಗೀತದಲ್ಲಿ ಮೇಳಕರ್ತವು ಮೂಲಭೂತ ಸಂಗೀತ ಮಾಪಕಗಳ ಸಂಗ್ರಹವಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಎಲ್ಲ ಸ್ವರಗಳು ಬಂದ್ಬಿಟ್ಟು ಇವುಗಳು ರಾಗದಲ್ಲಿ ಕಂಡುಬರುತ್ತವೆ.
ಮುಂದಿನ ಪ್ರಶ್ನೆ, 1946ರಲ್ಲಿ ಕೋಮು ಹಿಂಸಾಚಾರದ ನಂತರ ಶಾಂತಿ ಸ್ಥಾಪಿಸಲು ಮಹಾತ್ಮ ಗಾಂಧಿಯವರು ಎಲ್ಲಿಗೆ ಹೋಗುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅವರು ನೋಕಾಲಿಗೆ ಹೋಗುತ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. 1946ರಲ್ಲಿ ನೋಕಾಲಿಯಲ್ಲಿ, ಈಗ ಬಾಂಗ್ಲಾದೇಶದಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್. ಈ ನೌಕಾಲಿ ಬಂದ್ಬಿಟ್ಟು ಇದು ಬಾಂಗ್ಲಾದೇಶದಲ್ಲಿ ಕಂಡುಬರುತ್ತದೆ. ಹಿಂದೂ ಮುಸ್ಲಿಂ ಗಲಭೆಗಳು ಭುಗಿಲೆದ್ದವು. ಇದರಲ್ಲಿ ನೂರಾರು ಜನರು ಪ್ರಾಣ ಕಳೆದುಕೊಂಡರು. ಗಾಂಧೀಜಿ ಅಹಿಂಸೆ ಮತ್ತು ಕೋಮು ಸಾಮರಸ್ಯದ ಸಂದೇಶವನ್ನು ಹೊತ್ತುಕೊಂಡು ಹಳ್ಳಿಯಿಂದ ಹಳ್ಳಿಗೆ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಸಂಯುಕ್ತವು ಫಿನಾಲ್ ತಯಾರಿಕೆಗೆ ಪ್ರಮುಖ ಮೂಲವಲ್ಲ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೀಥೇನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಮೀಥೇನ್ ಬಂದ್ಬಿಟ್ಟು ಫಿನಾಲ್ ತಯಾರಿಕೆಗೆ, ಅಂದರೆ ಫಿನಾಲ್ ತಯಾರಿಕೆಗೆ ಈ ಪ್ರಮುಖ ವಸ್ತು ಮೂಲವಲ್ಲ ಅಂತ ಇಲ್ಲಿ ಹೇಳಿದ್ದಾರೆ ಫ್ರೆಂಡ್ಸ್. ಯಾವ ಜೀವಿಯಲ್ಲಿ ಆಟೋಟ್ರೋಪಿಕ್ ಮತ್ತು ಹೆಟಿರೋಟ್ರೋಪಿಕ್ ಪೋಷಣೆ ಎರಡೂ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬ್ಯಾಕ್ಟೀರಿಯಾದ ಅಂತ ಹೇಳ್ಬೋದು ಫ್ರೆಂಡ್ಸ್. ಉದಾಹರಣೆಗೆ ಎಲ್ಲ ಹಸಿರು ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆ ಮೂಲಕ ತಮ್ಮದೇ ಆದ ಆಹಾರವನ್ನು ತಯಾರಿಸುತ್ತವೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಬಾಲಗಂಗಾಧರ ತಿಲಕ್ ಮರಾಠರ ಪತ್ರಿಕೆಯನ್ನು ಯಾವ ಭಾಷೆಯಲ್ಲಿ ಪ್ರಾರಂಭಿಸಿದರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇಂಗ್ಲೀಷ್ ಭಾಷೆಯಲ್ಲಿ ಪ್ರಾರಂಭಿಸ್ತಾರೆ ಫ್ರೆಂಡ್ಸ್. ಅಂದರೆ ಬಾಲಗಂಗಾಧರ ತಿಲಕ್ ಅವರು ಮರಾಠ ಪತ್ರಿಕೆಯನ್ನು ಇಂಗ್ಲೀಷ್ ಭಾಷೆಯಲ್ಲಿ ಪ್ರಾರಂಭಿಸುತ್ತಾರೆ. ಇವರು ಮರಾಠಿ ಕೇಸರಿ ಮತ್ತು ಇಂಗ್ಲೀಷ್ನಲ್ಲಿ ಮರಾಠ ಎಂಬ ಎರಡು ಪತ್ರಿಕೆಗಳನ್ನು ಪ್ರಾರಂಭಿಸುತ್ತಾರೆ. ಇವರು ಬಂದ್ಬಿಟ್ಟು 1893ರಲ್ಲಿ ಗಣಪತಿ ಉತ್ಸವವನ್ನು ಮತ್ತು 1895ರಲ್ಲಿ ಶಿವಾಜಿ ಉತ್ಸವವನ್ನು ಆಯೋಜಿಸುತ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ನಂತರ ಮೌರ್ಯ ಸಾಮ್ರಾಜ್ಯದ ಉತ್ತರಾಧಿಕಾರಿ ಆಗಿರುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಿಂದುಸಾರ ಬಂದ್ಬಿಟ್ಟು ಚಂದ್ರಗುಪ್ತ ಮೌರ್ಯನ ನಂತರ ಮೌರ್ಯ ಸಾಮ್ರಾಜ್ಯದ ಉತ್ತರಾಧಿಕಾರಿ ಆಗಿರ್ತಾನೆ ಫ್ರೆಂಡ್ಸ್. ಚಂದ್ರಗುಪ್ತ ಮೌರ್ಯನ ನಂತರ ಅವನ ಮಗ ಬಿಂದುಸಾರ ಅಧಿಕಾರಕ್ಕೆ ಬರ್ತಾನೆ. ಮೌರ್ಯ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಬಿಂದುಸಾರ ಸುಮಾರು 25ರಿಂದ 26 ವರ್ಷಗಳ ಕಾಲ ಈ ಸಾಮ್ರಾಜ್ಯವನ್ನು ಆಳ್ತಾನೆ friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳುವುದು ಮರೆಯಬೇಡಿ friends. Thank you for the watching guys. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್.